ಶ್ರವಣ ಮತ್ತು ಕೀರ್ತನ ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಈಗ ಸ್ಮರಣೆ ಬಗ್ಗೆ ತಿಳುವಳಿಕೆ ಪಡೆಯೋಣ. ಭಗವದ್ಗೀತೆ 8.8 ಶ್ಲೋಕದಲ್ಲಿ ಕೃಷ್ಣ ಆತನ ಸ್ಮರಣೆಯ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಅಂದರೆ ಪ್ರಭು ಇಷ್ಟೊತ್ತು ಸ್ಮರಣೆ ಬಗ್ಗೆನೇ ಇವತ್ತು ಇಡೀ ಕ್ಲಾಸೇ ಸ್ಮರಣೆ ಇತ್ತು. ಮನುಷ್ಯನು ಕೃಷ್ಣ ಸ್ಮರಣೆಯನ್ನು ಹರೇ ಕೃಷ್ಣ ಮಹಾಮಂತ್ರದಿಂದ ಮಾಡಬೇಕು. ಅಂದರೆ ಯಾವ ರೀತಿ ಅಂದರೆ ನಾವು ಮಹಾಮಂತ್ರ ಹೇಳೋದ್ರಿಂದ ಮೂರು ಪ್ರಕ್ರಿಯೆಗಳು ನಡೆಯುತ್ತೆ. ಮತ್ತು ನಾಲಿಗೆ ಮುಖಾಂತರ ಹೇಳ್ತೀವಿ, ಕಿವಿ ಮುಖಾಂತರ ಮನಸ್ಸಿಗೆ ರವಾನೆ ಆಗುತ್ತೆ. ಅಂದರೆ ಕಾಯ ವಾಚ ಮನಸ್ಸ ಅಂತ. ಕಾಯ ಅಂದರೆ ಕೈಯಿಂದ ಜಪ ಮಾಡ್ತೀವಿ, ಮತ್ತು ಕಿವಿಯಿಂದ ಶ್ರವಣ ಮಾಡ್ತೀವಿ, ಅದು ಮನಸ್ಸಿಗೆ ರವಾನೆ ಆಗುತ್ತೆ. ಮನಸ್ಸಿಗೆ ಆ ನಾಮದ ಮಹತ್ವನ ಸ್ಮರಣೆ ಮಾಡಿಸುತ್ತೆ, ಮನಸ್ಸು ತಿಳುವಳಿಕೆ ಪಡೆಯುತ್ತೆ. ಪರಮಪುರುಷನು ಎಲ್ಲವನ್ನು ಬಲ್ಲವನು, ಅತಿ ಪುರಾತನನು, ನಿಯಂತ್ರಕನು ಮತ್ತು ಅತ್ಯಂತ ಸಣ್ಣಕ್ಕಿಂತ ಸಣ್ಣಗಿರುವವನು, ಎಲ್ಲವನ್ನು ಪಾಲಿಸುವವನು, ಎಲ್ಲ ಐಹಿಕ ಕಲ್ಪನೆಯನ್ನು ಮೀರಿದವನು, ಚಿಂತನೆಯನ್ನು ಮೀರಿದವನು ಮತ್ತು ಒಬ್ಬ ಸದಾ ಒಬ್ಬ ಪುರುಷನು ಎಂದು ನಾವು ಸ್ಮರಣೆ ಮಾಡಬೇಕು. ಭಕ್ತನು ಹರೇ ಕೃಷ್ಣ ಸಂಕೀರ್ತನೆಯ ಮೂಲಕ ನಾರಾಯಣ, ಕೃಷ್ಣ, ರಾಮ, ನರಸಿಂಹ ಮೊದಲಾದ ಯಾವುದೇ ರೂಪ ಮತ್ತು ಗುಣ ಲೀಲೆಗಳನ್ನು ಸ್ಮರಣೆ ಮಾಡಬಹುದು. ಅದೇ ಸ್ಮರಣೆ ಅಂದರೆ ಈ ಪ್ರಭು ಇಷ್ಟೊತ್ತು ಭಗವಂತನಲ್ಲಿ ಬಾಲ್ಯ ಲೀಲೆಗಳನ್ನು ಹೇಳಿದ್ರು. ಅಂದರೆ ಕಂಸ ಯಾವ ರೀತಿ ಸ್ಮರಣೆ ಮಾಡ್ತಾರೆ ಅದನ್ನು ಹೇಳಿದ್ರು, ಮತ್ತೆ ಅಸುರರು ಯಾವ ರೀತಿ ಸ್ಮರಣೆ ಮಾಡ್ತಾರೆ ಅಂತ ಕಂಸನ ಉದಾಹರಣೆ ಕೊಟ್ಟರು. ಭಕ್ತರು ಯಾವ ರೀತಿ ಅಂದರೆ ಅದರ ವೈರುಧ್ಯವಾಗಿ ಭಕ್ತರು ಮಾಡ್ತಾರೆ. ಅಂದರೆ ಕೃಷ್ಣನ ಲೀಲೆಯನ್ನು ಸ್ಮರಣೆ ಮಾಡ್ತಾನೆ ಇರ್ತಾರೆ. ಮತ್ತೆ ನಾಮಸ್ಮರಣೆ, ಕೃಷ್ಣನ ಲೀಲಾ ಸ್ಮರಣೆ ನಿರಂತರವಾಗಿ ಏನು ಮಾಡುತ್ತೆ ಅಂದರೆ ನಮ್ಮನ್ನು ಶುದ್ಧಿ ಮಾಡುತ್ತೆ. ಮತ್ತೆ ನನ್ನದೇ ವೈಯಕ್ತಿಕ ಒಂದು ಅನುಭವ ಹೇಳಬೇಕಾದ್ರೆ, ನಾನು ಕೃಷ್ಣ ಪ್ರಜ್ಞೆಗೆ ಬರೋಕ್ಕಿಂತ ಮುಂಚೆ ವೈಯಕ್ತಿಕ ವಿಚಾರ ಹೇಳ್ತಾ ಇದ್ದೀನಿ ಅಂತ ಅನ್ಯತಾ ಭಾವಿಸ್ಬಾರ್ದು. ಯಾಕಂದರೆ ನಾವು ಪರಿಶುದ್ಧಿ ಆಗಿದ್ದೀವಲ್ಲ, ಪರಿಶುದ್ಧ ಮಾರ್ಗದಲ್ಲಿದ್ದೀವಿ, ಪರಿಶುದ್ಧಿ ಆಗಿಲ್ಲ, ಪರಿಶುದ್ಧ ಮಾರ್ಗದಲ್ಲಿದ್ದೀವಿ. ನಾನು ಕೃಷ್ಣ ಪ್ರಜ್ಞೆಗೆ ಬರೋಕ್ಕಿಂತ ಮುಂಚೆ ಹಳೆಯ ಸಿನಿಮಾ ಚಿತ್ರಗೀತೆಗಳನ್ನ ಗುನುಗ್ತಾ ಇದ್ದೆ, ಸಾಕಷ್ಟು ಗುನುಗ್ತಾ ಇದ್ದೆ. ಸುಮಾರು ಹಾಡುಗಳು ಸ್ಮೃತಿ ಪಟದಲ್ಲಿತ್ತು, ಇವತ್ತೆಲ್ಲ ಮರ್ತೋಗಿದೆ. ಯಾಕಂದ್ರೆ ಇವತ್ತು ನಾವು ಕೆಲಸದ ಮಧ್ಯೆ ಏನು ಮಾಡ್ತೀವಿ ಅಂದರೆ ಯಶೋಮತಿ ನಂದನ ಹೇಳ್ಕೊಳ್ತೀವಿ, ನರಸಿಂಹ ಕೀರ್ತನೆ ಹೇಳ್ತೀವಿ, ನರಸಿಂಹ ಮಂತ್ರ ಹೇಳ್ತೀವಿ, ಮತ್ತು ವೈಷ್ಣವ ಗೀತೆಗಳು ಏನಿದೆ ಅದನ್ನು ಗುನುಗ್ತಾ ಇರ್ತೀವಿ. ಅದೇ ಸ್ಮರಣೆ ಮಾಡ್ತಾ ಇರ್ತೀವಿ. ಗುನುಗೋದು ಅನ್ನೋದು ತಪ್ಪಾಗುತ್ತೆ, ಸ್ಮರಣೆ ಮಾಡ್ತಾ ಇರ್ತೀವಿ. ಸ್ಮರಣೆನ ಈ ಮುಖಾಂತರ ನಾವು ಮಾಡಿದಾಗ ಕೃಷ್ಣ ನಮ್ಮನ್ನೆಲ್ಲ ಶುದ್ಧಿ ಮಾಡ್ತಾರೆ. ಅಂದರೆ ನಮ್ಮ ಭಗವಂತನ ಧಾಮಕ್ಕೆ ಹೋಗೋದಕ್ಕೆ ಇದು ಒಂದು ವ್ಯವಸ್ಥೆ ಆಗುತ್ತೆ. ಸ್ಮರಣೆ, ಶ್ರವಣ, ಕೀರ್ತನ, ಸ್ಮರಣ, ಮತ್ತು ಸ್ಮರಣೆಯಿಂದ ನಮ್ಮ ಒಂದು ಶುದ್ಧೀಕರಣ ಆಗುತ್ತೆ. ಮತ್ತು ನಾವು ಏನು ಸ್ಮರಣೆ ಮಾಡಿದ್ದೀವೋ ಅದನ್ನು ಇನ್ನೊಬ್ಬರಿಗೆ ಹೇಳೋದಕ್ಕೆ ಮತ್ತೆ ಮತ್ತೆ ನಮಗೆ ಮನನ ಆಗುತ್ತೆ. ಇಷ್ಟು ಹೇಳ್ತಾ ನಾನು ಸ್ಮರಣೆ ವಿಚಾರನ ನಿಲ್ಲಿಸ್ತಾ ಇದ್ದೀನಿ. ಹರೇ ಕೃಷ್ಣ.
ಹರೇ ಕೃಷ್ಣ.